ಬೆಂಗಳೂರಿನ ವಿಜಯನಗರ ಸಮೀಪದಲ್ಲಿರುವ ಕಲ್ಯಾಣ ನಗರದಲ್ಲಿ ಅರವತ್ತೊಂದು ದೇವರುಗಳನ್ನ ತಂದಿದ್ದಾರೆ. ಶಕ್ತಿ ದೇವತೆಯರ ಪ್ರತಿಷ್ಠಾಪನೆ ಮಾಡಿರುವುದು ಮೊದಲಿಗೆ ನಮ್ಮ ಬೆಂಗಳೂರು ಗ್ರಾಮ ದೇವತೆ ಅಣ್ಣಮ್ಮ ದೇವತೆ, ಕಾಳಿ ದೇವತೆ, ಅನೇಕ ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿ ಭಕ್ತಾದಿಗಳಿಗೆ ನೋಡಲು ಅನುವು ಮಾಡಿಕೊಟ್ಟಿದ್ದಾರೆ. ಭಕ್ತಾದಿಗಳು ಬಂದು ಪೂಜೆ ಸಲ್ಲಿಸಿದ್ದಾರೆ. ಹಾಗೆ ಜಾತ್ರೆ ಮಹೋತ್ಸವ ಕೂಡ ಹಮ್ಮಿಕೊಳ್ಳಲಾಗಿದೆ. ಶ್ರೀ ಗುಡ್ಲು ಮುನೇಶ್ವರ ದಂಡು ಮಾರಮ್ಮ ದೇವಿ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟ್, ಶ್ರೀ ಬಂಡೆ ಮಾರಮ್ಮ ಮುನೇಶ್ವರ ಅಣ್ಣಮ್ಮ ದೇವಿ ಸೇವಾ ಸಮಿತಿ ಸಾರ್ವಜನಿಕರ ಅಧ್ಯಕ್ಷತೆಯಲ್ಲಿ ಅರವತ್ತೊಂದು ಶಕ್ತಿ ದೇವತೆಯರು ಅದ್ದೂರಿ ನಾಗರಬಾವಿ ಒಂಬತ್ತನೇ ಬ್ಲಾಕ್ ಜಾತ್ರಾ ಮಹೋತ್ಸವ. ಗುಡ್ಲು ಮುನೇಶ್ವರ ಸ್ವಾಮಿ.
ವರ್ಷ ವರ್ಷ ನಮಗೆ ಇವರು ಇವ್ರ ಕಡೆಯಿಂದ ನಮಗೆ ಭಾಳ ಹೆಲ್ಪ್ ಆಗ್ತಿದೆ, ಚೆನ್ನಾಗಿ ಅದ್ಭುತವಾಗಿ ಮಾಡಿಕೊಡ್ತಾಯಿದ್ದಾರೆ. ಹಾಗಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಇನ್ನು ಹುಮ್ಮಸ್ಸು ಜಾಸ್ತಿ ಆಗ್ತಾಯಿದೆ ಹೊರತು ಕಮ್ಮಿ ಆಗಿಲ್ಲ. ಲಾಸ್ಟ್ ಟೈಮ್ ಕಳೆದ ವರ್ಷ ಐವತ್ತೊಂದು ದೇವ್ರು ಮಾಡಿದ್ವಿ, ಹೋದ ವರ್ಷ ಅಣ್ಣಮ್ಮ ಒಂದೇ ಮಾಡಿದ್ವಿ. ಬರೋ ಜನ ಎಲ್ಲ ಅದನ್ನೇ ಇದು ಮಾಡಿದ್ರು ಅಂತ ನಾವು ಐದು ವರ್ಷಕ್ಕೆ ಒಂದು ಸತಿ ಪ್ಲಾನ್ ಮಾಡಿದ್ವಿ. ಅದು ಐದು ವರ್ಷಕ್ಕೆ ಜನ ಬಿಡಲಿಲ್ಲ. ಹಾಗಾಗಿ ಎಲ್ಲ ಸೇರಿ ಮಾತಾಡಿ ಕುತ್ಕೊಂಡು ಮಾಡಿಬಿಡೋಣ ಅಂಥೇಳಿ ಕೈ ಹಾಕಿದ್ವಿ. ಸೊ ಇದು ಯಾವುದೇ ರಾಜಕಾರಣ ವ್ಯಕ್ತಿಗಳಾಗಲಿ ಇನ್ನೊಂದಾಗಲಿ ಸಪೋರ್ಟ್ ಇಲ್ಲ, ಸಾರ್ವಜನಿಕರೇ ಸಪೋರ್ಟು, ಅವ್ರದ್ದೇ ಆಸ್ತಿ, ಅವ್ರದ್ದೇ ಫಂಕ್ಷನು, ಅವ್ರದ್ದೇ ಎಲ್ಲ.
ಸರ್, ಇವಾಗ ಇಷ್ಟು ಅರವತ್ತೊಂದು ದೇವ್ರು ತರಿಸ್ಬೇಕು ಅನ್ನೋದು ತುಂಬ ಕಷ್ಟ ಇದೆ. ಬಟ್ ಎಲ್ಲ ದೇವ್ರನ್ನೂ ಒಂದು ಕಡೆ ಕೂರಿಸ್ಬೇಕು ಅಂದರೆ ನಿಮ್ಗೆ ಯಾವ ಥರ ಅದು ಸಾಧ್ಯತೆ ಹೇಳಿ?
ಸರ್, ಏನಂದರೆ ತಾಯಿ ಒಂದು ಶಕ್ತಿ ಅಷ್ಟೇ. ಬೆಂಗಳೂರು ತಾಯಿಲಿ ಏನೋ ಅಣ್ಣಮ್ಮನ ಶಕ್ತಿ ಇದೆ, ಆ ಅಮ್ಮ ಇರೋದು ನಿಜ ಇರೋದ್ರಿಂದ ಕಾರ್ಯಕ್ರಮ ನಡೀತಾ ಇದೆ. ಅದು ಬಿಟ್ಟು ಯಾವುದೇ ಒಂದು ಅವ್ರಿವ್ರು ನೋಡಲಿ, ಅವರು ನಮಗೆ ಸಹಕಾರ ಮಾಡಲಿ, ಶೋ ಕೊಡಲಿ ಅಂತ ನಾವು ಯಾವುದೂ ಕಾರ್ಯಕ್ರಮ ಮಾಡ್ತಾಯಿಲ್ಲ. ಕಳೆದ ಬಾರಿ ಹದಿನೇಳು ವರ್ಷದಿಂದ ಇವತ್ತು ಮಾಡ್ಕೊಂಬಂದಿದ್ದೀವಿ. ಈಗ ಎರಡು ಮೂರು ವರ್ಷದಿಂದ ಅಷ್ಟೇ ದೇವ್ರುಗಳು ಜಾಸ್ತಿ ಮಾಡಿರೋದು. ಏನೋ ದೇವ್ರ ಶಕ್ತಿ ಕೊಟ್ಟರೆ, ನನಗಿನ್ನ ಮಾಡೋ ಶಕ್ತಿ ಕೊಟ್ಟರೆ ಇದನ್ನು ದೊಡ್ಡ ಲೆವೆಲ್ಗೆ ಬೆಳೆಸಬೇಕು ಅನ್ನೋ ಒಂದು ಆಸೆ ಐತೆ. ಆ ತಾಯಿ ನಮಗೆ ಕರೆಕ್ಟಾಗಿ ಹಣಕಾಸಿಂದ ಸಹಾಯ ಮಾಡಿಸಿದ್ರೆ ನಾವು ಅದನ್ನು ಇನ್ನೂ ದೊಡ್ಡ ಲೆವೆಲ್ಗೆ ತೊಗೊಂಡೋಗೋಕೆ ಆಸೆ ಇದೆ.
ಅಂದರೆ ಪ್ರತಿಯೊಂದು ದೇವರು ಎಲ್ಲ ಊರಿಂದ ಬಂದಿರೋದು ಇದು?
ಹೌದು ಸರ್, ಹೌದು.
ಎಲ್ಲಿಂದ ಬಂದಿದೆ ಎಲ್ಲ ದೇವರುಗಳು?
ಒಂದು ಕನಕಪುರ, ಮೈಸೂರು ರೋಡ್ ಒಂದು ಏಳೆಂಟು ದೇವರು ನಮ್ಮ ರೇಣುಕಮ್ಮ ಅವರು ಇದ್ದಾರೆ. ಬನ್ನಿಮ್ಮ.
ಬನ್ನಿ ಬನ್ನಿ ಬನ್ನಿ, ಇರೋದು ತಾನೇ ಹೇಳಬೇಕು, ನಾವು ಅದು ಇದು ಹೇಳೋಕ್ಕಾಗಲ್ಲ.
ಬನ್ನಿ ಮಾ ಇಲ್ಲಿ.
ಬನ್ನಿ, ಯಾಕೆಂದರೆ ಸಾರ್ವಜನಿಕರು ನೋಡಿ ಗೊತ್ತಾಗಬೇಕು. ನೋಡಿ, ಇವರು ರೇಣುಕಮ್ಮ ಅಂದ್ಬಿಟ್ಟು ಇವ್ರ ಸಹಕಾರದಿಂದನೇ ನಾವು ಇವತ್ತು ಇವತ್ತು ಕಾರ್ಯಕ್ರಮ ಇಷ್ಟು ದೇವ್ರುಗಳು ನೋಡ್ತಾ ಇದ್ದೀವಿ ಅನ್ನೋದಕ್ಕೆ ಅದಕ್ಕೆ ಮೇಯ್ನ್ ಮೂಲ ಕರ್ತರೆ ಇವರು. ಹಾಗಾಗಿ ಎಲ್ಲ ಇಲ್ಲಿ ದೇವ್ರುಗಳು ಏನು ಬಂದಿದೆ ಎಲ್ಲ ದೇವಸ್ಥಾನಗಳಿಗೂ ನಾವು ಚಿರನುಡಿಯಾಗಿರ್ತೀವಿ. ನಮ್ಮ ಶಕ್ತಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆ ತಾಯಿ ಏನು ಮಾಡ್ತಾಳೋ ಅದು ಗೊತ್ತಿಲ್ಲ, ಒಟ್ಟಿನ ಪ್ರಯತ್ನ ಮಾತ್ರ ನಮ್ಮದು, ಫಲ ಎಲ್ಲ ಅವಳದು.
ಇನ್ನ ಎಷ್ಟು ದಿನ ಇರುತ್ತೆ ಇದು ದೇವ್ರ ಕಾರ್ಯಕ್ರಮ?
ಸರ್, ನಾಳೆವರೆಗೂ ಇರುತ್ತೆ. ನಾಳೆ ಒಂದು ಹನ್ನೆರಡು ಗಂಟೆಗೆ ಎಲ್ಲ ದೇವ್ರನ್ನ ಕಳಿಸ್ಕೊಡ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಗ್ರ್ಯಾಂಡಾಗೇನಿಲ್ಲ, ಮೆರವಣಿಗೆ ಏನಿಲ್ಲ, ನಾಳೆ ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀವಿ
ಕೊಟ್ಟು ಕೊಡ್ತಾರೆ ಕೊಡ್ತಾರೆ ರೀ, ಪೂಜೆ ಆಗಲಿ, ಸೈಡಲ್ಲಿ ನಿಂತ್ಕೊಳ್ಳಿ ನೀವು.
ಸರ್. ಅಣ್ಣಮ್ಮ ವಿಜಯ ಅಂದ್ಬಿಟ್ಟು.
ಅಣ್ಣ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಗೊತ್ತು, ಆವಾಗಿಂದ ಕುಂಡ್ರಿಸ್ತಾರೆ, ಗ್ರ್ಯಾಂಡಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಏರಿಯಾದಲ್ಲೆಲ್ಲ ಜನ ಸಪೋರ್ಟ್ ಚೆನ್ನಾಗಿದೆ, ಮಾಡ್ತಾರೆ ಅಷ್ಟು.
ಈ ಈ ಅರವತ್ತೊಂದು ದೇವ್ರು ತರಿಸಿದ್ರಲ್ಲ, ಏನ್ ಅನಿಸ್ತಿದೆ
ಈ ಹೋದ್ ಸರಿ ಐವತ್ತೊಂದ ಐವತ್ತೊಂದು, ಈ ಸರಿ ಅರವತ್ತೊಂದು. ತುಂಬ ಚೆನ್ನಾಗಿದೆ. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ.
ಪ್ರತಿ ವರ್ಷನೂ ಮಾಡ್ತೀರಾ ಇದು?
ಪ್ರತಿ ವರ್ಷನೂ ಮಾಡ್ತಾರೆ. ಪ್ರತಿ ಹಾಂ, ತುಂಬ ತುಂಬ ಸಂತೋಷ ಆಗುತ್ತೆ, ತುಂಬ ಸಂತೋಷ ಆಗುತ್ತೆ.
ಹೇಗ ಅನಿಸ್ತದಮ್ಮ ಊರ ಹಬ್ಬ ತರ ಮಾಡ್ತಾ ಇದಾರಲ್ಲ? ತುಂಬಾ
ಒಂದು ಎಲ್ಲ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಬಂದವ್ರಿಗೆ ಒಂಥರ ಖುಷಿ ಇರುತ್ತಲ್ಲ, ತುಂಬ ಎಲ್ಲ ನೋಡಿ ಏನೋ ಅಷ್ಟು ಆನಂದವಾಗ್ತಾ ಇದೆ ಅವ್ರಿಗೆಲ್ಲ, ಒಂಥರ ಖುಷಿ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಎಲ್ಲರೂ ಏನೇನು ಬೇಕು ಬೇಡ್ಕೊತಾರೆ. ನಿಜವಾಗಿ ದೇವ್ರು ನೋಡೋಕೆ ಎಲ್ಲೆಲ್ಲ ಹೋಗ್ಬೇಕು, ಆದರೆ ಒಂದೇ ಕಡೆ ಸಿಗ್ತಾ ಇದ್ದಲ್ಲ ಅವ್ರ ಪುಣ್ಯ ಅಲ್ಲ. ಇಷ್ಟು ದೇವರು ನೋಡೋಕ್ಕೆ ಎಷ್ಟು ಊರಿಗೆ ಹೋಗ್ಬೇಕಾಗಿತ್ತು, ಆದರೆ ಒಂದೇ ತಾವು ನೋಡ್ತಾ ಇದ್ದಾರೆ.
ಇಲ್ಲೇ ಎಲ್ಲ ಊರ ಹಬ್ಬ ತರ ಮಾಡ್ತಾ ಇದಾರೆ.
ಹಾಂ, ಅದು ತುಂಬ ನಿಜವಾಗೂ ತುಂಬ ಗ್ರೇಡ್ ಅದರಲ್ಲಿ ಅವಣ್ಣ, ಅದರಲ್ಲಿ ಹೇಳಂಗೆ ಇಲ್ಲ.
ಇವತ್ತು ಅರವತ್ತೊಂದು ದೇವ್ರನ್ನ ತರಿಸಿದ್ದೀರಾ, ಯಾವ ರೀತಿ ಜನ ಬೆಂಬಲ ಸಿಕ್ಕಿದೆ?
ಜನ ತುಂಬ ಒಳ್ಳೆ ನಮ್ಗೆ ಸಪೋರ್ಟ್ ಮಾಡ್ತವ್ರೆ, ಆಮೇಲೆ ಎಲ್ಲದಕ್ಕೂ ಒಳ್ಳೆ ಎಂಕ್ರೇಜ್ ಮಾಡ್ತವ್ರಣ್ಣ. ಅನ್ನದಾನದಲ್ಲಾದರೂ ಸರಿ, ಪ್ರತಿಯೊಂದರಲ್ಲೂ ಸರಿ, ಯಾವುದೇ ಒಂದು ಮನಸ್ಸಿಗೆ ಬೇಜಾರಾಗದೇ ಇರೋ ಥರ ಎಲ್ಲರೂ ಸಂತೋಷದಿಂದ ದೇವ್ರುಗಳ ಕೈ ಮುಗೀತವ್ರೆ. ಹಾಗೂ ನಮಗೂ ತುಂಬ ಸಪೋರ್ಟ್ ಮಾಡ್ತವ್ರಣ್ಣ.
ಆಕ್ಚುಲಿ ವಿಶೇಷ ಅಂದ್ರೆ ಈ ಸರಿ ಹಳ್ಳಿ ಕಡೆ ಬರುವಂತ ಜಾತ್ರೆ ತರ ಮಾಡಿದ್ರ, ಅದ್ರ ಬಗ್ಗೆ ಏನ್
ಹೌದಣ್ಣ, ಈಗೇನು ಗೊತ್ತಾ, ಒಬ್ಬೊಬ್ರದ್ದು ಮನೆ ದೇವ್ರುಗಳಿರ್ತಾರೆ, ಅವರು ವರ್ಷಕ್ಕೊಂದ್ಸಲ ಒಯ್ತಾರೆ, ಹೋಗ್ದೇನೆ. ಇಲ್ಲಿ ಎಲ್ಲ ಶಕ್ತಿ ದೇವತೆಗಳನ್ನೂ ತಂದು ಕೂಡ್ಸಿದ್ದೀವಿ. ಹಾಗಾಗಿ ಎಲ್ಲರೂ ತುಂಬ ಸಂತೋಷದಿಂದ ಕೈ ಮುಗ್ದು ಅವ್ರ ಮನಸ್ಸಲ್ಲಿ ಏನಾಯ್ತೋ ಬೇಡಿಕೆಗಳನ್ನ ಇಟ್ಟು ದೇವ್ರಿಗೆ ಮಡ್ಲಕ್ಕಿ ಕೊಟ್ಟು ಪ್ರೋತ್ಸಾಹ ಮಾಡ್ತಾರಣ್ಣ. ಪ್ರಶಾಂತ್ ಅಂತ.
ಬಗ್ಗೆ ಹೇಳಿ.
ಕಾರ್ಯಕ್ರಮ ಅಂದರೆ ಇಲ್ಲಿ ತುಂಬ ಖುಷಿಯಾಗುತ್ತೆ. ತುಂಬ ಸಾವಿರಾರು ಜನ ಸೇರಿದ್ದಾರೆ. ಅನ್ನದಾನ ನಡೀತಾ ಇದೆ. ಅರವತ್ತೊಂದು ದೇವರು ಇಲ್ಲಿ ನೋಡೋಕ್ಕೆ, ಜನಗಳು ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ನಮ್ಮ ಅಣ್ಣಮ್ಮ ವಿಜಯ್ ಕಡೆಯಿಂದನೇ ಆಗ್ತಾ ಇರೋದು. ಇವರಿಲ್ಲ ಅಂದರೆ ಈ ಫಂಕ್ಷನ್ ನಡೆಯಲ್ಲ. ಈ ಬೆಂಗ್ಳೂರು ಇಡೀ ಬೆಂಗಳೂರಲ್ಲಿ ಈ ಥರ ಫಂಕ್ಷನು ಯಾರು ಮಾಡೋಕ್ಕೂ ಸಾಧ್ಯ ಇಲ್ಲ. ಇವರಿಂದನೇ ಎಲ್ಲ ನಡೀತಾ ಇರೋದು. ಸಾವಿರಾರು ಜನಕ್ಕೆ ಅನ್ನದಾನ ನಡೀತಾಯಿದೆ, ನಾನ್ ವೆಜ್ ಊಟ ನಡೀತಾ ಇದೆ. ತುಂಬ ಖುಷಿ ಆಗುತ್ತೆ. ಜನಗಳು ಸಾಗರ ಸಾಗರ ಎಲ್ಲ ಕಡೆನೇ ಅದೇ ಮಾತು, ವಿಜಯಣ್ಣ ವಿಜಯಣ್ಣ ವಿಜಯಣ್ಣ. ಅಣ್ಣಮ್ಮ ವಿಜಯ್ ಇಲ್ಲ ಅಂದರೆ ಇಲ್ಲಿ ಫಂಕ್ಷನ್ನೇ ನಡೆಯಲ್ಲ. ಇವ್ರ ಥರ ಯಾರು ಮಾಡೋಕ್ಕೂ ಆಗಲ್ಲ ಅಂತ ಎಲ್ಲ ಅದೇ ಮಾತು.
ನಿಮ್ಮ ಹೆಸರು?
ನಮ್ಮ ಹೆಸರು ರಘು ಅಂತ. ಓಕೆ.
ಅದ್ರ ಬಗ್ಗೆ, ದೇವ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ನಾವು ಮೂಲ ಅಂತ ಹೇಳೋಕ್ಕಾಗಲ್ಲ, ದೇವ್ರ ಮುಂದೆ ತಾಯಿನೇ ದೊಡ್ಡವರು. ನಾವು ಪಾತ್ರಗಾರ ಅಷ್ಟೇ. ಅಣ್ಣಮ್ಮ ವಿಜಯ ಕಡೆಯವರಿಂದ ನಮಗೆ ಒಂದು ದೇವ್ರನ್ನ ಕಳಿಸಿ, ನಮ್ಮ ದೇವ್ರುಗಳು ಒಂದು ಆ ಅಮ್ಮನ ಮೆರವಣಿಗೆ ಬಂದು ಒಳ್ಳೇದಾಗಬೇಕು ಎಲ್ಲರಿಗೂ ಜನಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟಿದ್ದೀವಿ. ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ನಾವು ವಿಜಿಗೆ ಇನ್ನೂ ಹಾರೈಸ್ತಾ ಇದ್ದೀವಿ. ಇನ್ನೂ ಇನ್ನೂ ಚೆನ್ನಾಗಿರಬೇಕು, ಜನಗಳಿಗೆ ಇನ್ನೂ ಚೆನ್ನಾಗಿ ಮಾಡಬೇಕು. ಇದೇ ಥರ ವರ್ಷ ವರ್ಷ ಇನ್ನೂ ಹೆಚ್ಚಿಗೆ ದೇವ್ರುಗಳನ್ನ ಗ್ರಾಮ ದೇವತೆನ ತರಿಸಿ ಮಾಡಬೇಕು ಅಂತ ಆಸೆ ಬೀಳ್ತಾ ಇದ್ದೀವಿ.
ಅಲ್ಲ, ಈಗ ಯಾಕಂದ್ರೆ ಒಂದೊಂದು ದೇವರು ಒಂದೊಂದು ಕಾಳಿ ರೂಪಗಳಿರುತ್ತೆ.
ಹೌದು
ಅರವತ್ತೊಂದು ದೇವ್ರನ್ನ ಒಂದ್ ಕಡೆ ಕುಂಡಿಸ್ಬೇಕಂದ್ರೆ ಅದಕ್ಕೆ ತುಂಬಾ ಶಕ್ತಿ ಬೇಕು.
ಹೌದು.
ಅದಕ್ಕೆ ನೀವು ಆಕ್ಚುಲಿ ಹೇಳ್ಬೇಕು, ನೀವೆಲ್ಲ ಮೂಲದಿಂದ ಕೊಟ್ಟಿರೋದಂತ ಅವ್ರು ನಿಮ್ಮನ್ನ ಆಕ್ಚುಲಿ ಇದು ಮಾಡಿದ್ದು, ನಿಮ್ ಕಡೆಯಿಂದಾನೇ ಇದಕ್ಕೆಲ್ಲ ಸಾಧ್ಯತೆ ಅಂತ.
ಹೌದು ಹೌದು.
ಯಾವ ರೀತಿ ದೇವ್ರನ್ನ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಕ್ಕೆ ಯಾವ ಮೂಲ ಬಂತು ನೀವು?
ಮೂಲ ಅಂತ ಹೇಳೋಕ್ಕೋದ್ರೆ ಎಲ್ಲ ಶಕ್ತಿ ದೇವತೆಗಳನ್ನು ಒಂದು ಜಾಗದಲ್ಲಿ ಕುಳ್ಸೋದು, ಅದನ್ನು ಬಂದು ಆ ಅಮ್ಮ ಬಂದು ಶಕ್ತಿ ಕೊಟ್ಟು ಎಲ್ಲ ಜಾಗದಲ್ಲೂ ಕುಂಡಿಸ್ಬೇಕು ಅಂತ ಒಂದು ನಂಬಿಕೆಯಿಂದ ಶಕ್ತಿ ಆ ಅಮ್ಮಂದು ಎಲ್ಲ ಕಡೆ ಹರಡಬೇಕು ಅಂತ, ಎಲ್ಲ ಭಕ್ತಾದಿಗಳ ಶಕ್ ಕಷ್ಟ ತೀರಬೇಕು ಅಂತ ಹೇಳ್ಬಿಟ್ಟು ನಾವು ತಲುಪಿಸ್ತಾ ಇದ್ದೀವಿ, ಎಲ್ಲ ಕುಂಡಿಸಿ ಮಾಡಿಸ್ತಾ ಇದ್ದೀವಿ.
ಅಂದ್ರೆ ನಿಮ್ಮ ಎಲ್ಲ ಆಶೀರ್ವಾದ ದೇ- ತಾಯಿದು ಒಂದಿದೆ.
ಹೌದು, ಎಲ್ಲ ದೊಡ್ಡ ಶಕ್ತಿ ಆ ಅಮ್ಮಂದೇ.
ಒಂದೊಂದು ದೇವರು ಒಂದೊಂದು ಥರ ಶಕ್ತಿ ಇದೆ ಸರ್.
ನೀವು ಬಂದಿರೋದು ಎಲ್ಲಿಂದ?
ಅದು ಎಷ್ಟು ದೇವರುಗಳಲ್ಲಿ.
ನೀವು ಬಂದಿರೋದು ಎಲ್ಲಿಂದಮ್ಮ?
ಹಾಂ, ನಾವಿಲ್ಲಿ ಮೈಸೂರು ರೋಡ್ ಹಳೆಗುಡ್ದಲ್ಲಿಂದ ಬಂದಿದ್ದೀವಿ.
ಬಂದಿರೋದು ಎಲ್ಲಿಂದ?
ನಮ್ಮದು ಭವಾನಿ ಅಮ್ಮ ದೇವಸ್ಥಾನ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ರೇಣುಕಾ ಭವಾನಿ ಅಂತ. ಇವು.